ನೋಡಿ, ಒಂದ್ ಕಡೆ ಸರ್ಕಾರ ನೌಕರರ ಜಟಾಪಟಿ ನಡೀತಾ ಇದೆ, ಇದರಿಂದ ಜನರಿಗೆ ಪೀಕಲಾಟ ಆಗ್ತಾ ಇದೆ. ಬಸ್ ಬಂದ್ ಆದ್ರೆ ಕಷ್ಟ ಅಂತ ಹೇಳಿ ಪ್ರಯಾಣಿಕರು ಹೇಳ್ತಾ ಇದ್ದಾರೆ. ಒಂದ್ ಕಡೆ ಪರೀಕ್ಷೆ ಹೊತ್ತಲ್ಲಿ ಈ ರೀತಿ ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳಿ ವಿದ್ಯಾರ್ಥಿಗಳು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಪ್ರಯಾಣಿಕರು, ಬನ್ನಿ ನೋಡ್ಕೊಂಡ್ ಬರೋಣ.
ಸರ್, ತುಂಬ ತೊಂದರೆ ಆಗುತ್ತೆ ಜನಕ್ಕೆ. ಆದರೆ ನಾವು ಜನ ತೊಂದರೆನೇ ಲೆಕ್ಕ ಹಾಕೊಂಡ್ರೆ ಕೆಲಸಗಾರರಿಗೆ ಅವ್ರ ಮಕ್ಳು ಮರಿ ಫೀಸ್ ಕಟ್ಟೋದು ಬೇಡವಾ ಸರ್? ಅವರು 36 ತಿಂಗಳದ್ದು ಏನೋ ಅರಿಯರ್ಸ್ ನಿಂತಿದ್ಯಾ ಅಂತೆ. ಅದನ್ನೇನೋ ಕುಂತ್ಕೊಂಡು ಎರಡು ಕಂದ ಕೊಡ್ತೀವಿ ಇವಾಗ ಇಷ್ಟು ತಾಳಿ ಅಂತ ಹೇಳಿ ಏನೋ ಸಟ್ರಾಟ್ ಇವ್ರು ಮಾಡಬೇಕು. ಸುಮ್ಮನೆ ಅದನ್ನು ಬಿಟ್ಟು DKಶಿ ಹೇಳ್ತಾರೆ ಎಸ್ಮಾ ಜಾರಿ ಮಾಡಿಬಿಡ್ತೀನಿ. ಜನಕ್ಕಿನ್ನ ದೊಡ್ಡದ ಎಸ್ಮಾ ಇಲ್ಲ ಮಿನಿಸ್ಟ್ರು ಏನಲ್ವಲ್ಲ, ಕುಂತ್ಕೊಂಡು ಸಾರ್ಟ್ ಔಟ್ ಮಾಡಬೇಕು. ಜನಕ್ಕೆ ತೊಂದರೆ ಆಗಂಗೆ ಇವ್ರು ಕಾಪಾಡಬೇಕು.
ಇವಾಗ ಎಕ್ಸಾಮ್ ಬರ್ದು ಬಂದಿದ್ದೀನಿ. ತುಂಬ ಬಸ್ ಏನಾದರೂ ಸ್ಟಾಪ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇವಾಗೂ ಅಷ್ಟೇ, ಬಸ್ಸು ಜಾಸ್ತಿ ಇಲ್ಲ, ಇವಾಗ ಲೇಟಾಗಿ ಬರುತ್ತೆ ಬಸ್ಸು, ಮತ್ತು ಜಾಸ್ತಿ ಬಸ್ಸು ಇಲ್ಲ.
ಎಕ್ಸಾಮ್ ಟೈಮಲ್ಲಿ ಈ ಥರ ಪ್ರೊಟೆಸ್ಟ್ ಆದರೆ ಸಮಸ್ಯೆ.
ಹಾಂ ಸರ್, ತುಂಬ ಇದಾಗುತ್ತೆ ಲೇಟು, ಮತ್ತು ಜಾಸ್ತಿ ಬಸ್ಸು ಬರಲ್ಲ ಆ ಕಡೆಯಿಂದ, ಮಹಾರಾಣಿ ಕಾಲೇಜಿಂದ. ಅದೇ ಬಸ್ ಜಾಸ್ತಿ ಮಾಡಬೇಕು ಸರ್.
ಎಲ್ಲೋ ಬೇರೆ ಕೆಲಸಕ್ಕೆ ಹೋಗ್ಬೇಕಾಗಿರುತ್ತೆ, ಮತ್ತು ಇಲ್ಲ ಊರಿಂದ ಬರಬೇಕಾಗಿರುತ್ತೆ, ಇಲ್ಲ ಮೆಡಿಕಲ್ ಎಮರ್ಜೆನ್ಸಿಗಾಗಿ ಬೆಂಗಳೂರಿಗೆ ಕರೆತರಬೇಕಾಗಿರುತ್ತೆ, ಮತ್ತೊಂದು ಎಲ್ಲೋ ಬೇರೆ ಕಡೆ ಹೋಗ್ಬೇಕಾಗಿರುತ್ತೆ. ಹಂಗಾಗಿ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗುತ್ತೆ ಅನಿಸುತ್ತೆ.
ಏನು ಹೇಳ್ತೀರಿ ಸರ್ಕಾರಕ್ಕೆ ಹಾಗಾದ್ರೆ?
ಸರ್ಕಾರಕ್ಕೆ ಅದೇನೇ ಅವ್ರು ಏನು ಬೇಡಿಕೆ ಇಟ್ಟಿದ್ದಾರೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕು, ಅವ್ರ ಬೇಡಿಕೆನ ಈಡೇರಿಸ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಅವ್ರಿಗೆ ತುಂಬ ಕಡಿಮೆ ಸಂಬಳ ಇರೋದ್ರಿಂದ ಪದೇ ಪದೇ ಈ ಥರ ಕೆಲಸಗಳು ಹೋರಾಟಗಳು ನಡೀತಾ ಇರ್ತವೆ. ಇದ್ರ ಕಡೆ ಗಮನ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಆ ಥರ ಏನಿಲ್ಲ ಸರ್, ಫ್ರೀಯಾಗೇ ಇದೆ, ಕಂಫರ್ಟಬಲಾಗೆ ಟ್ರಾವೆಲಿಂಗ್ ಮಾಡ್ತಾ ಇದ್ದೀವಿ.
ಇವತ್ತೇನು ಕೊರತೆ ಇಲ್ಲ ಬಸ್?
ಏನಿಲ್ಲ ಸರ್.
ಏನಿಲ್ಲ, ನಾರ್ಮಲ್ ಇದೆ, ನಡೀತಾ ಇದೆ ಬಸ್.
ಓಕೆ, ಪ್ರತಿದಿನದಂತೆ ಐತೆ.
ಖಂಡಿತ ಖಂಡಿತ.
ಅಂದರೆ ಈಗ ಯಾವ ಕಡೆ ಹೋಗ್ತಾ ಇದ್ದೀರಿ ಮೇಡಮ್?
ಇವಾಗ ವಿಜಯನಗರಕ್ಕೆ ಹೋಗ್ತಾ ಇದ್ದೀನಿ.
ಸೊ ಬಸ್ ಫೆಸಿಲಿಟೀಸ್ ಇದೆಯಾ ಮೇಡಮ್?
ಖಂಡಿತ ಇದೆ.
ಹಾಂ, ಏನು ಇವತ್ತು ಕೊರತೆ ಆಗಿಲ್ಲ?
ಹಾಂ, ಏನು ಕೊರತೆ ಏನಿಲ್ಲ.
ಕೆಂಗೇರಿ.
ಬಸ್ ಇದೆಯಾ ಮೇಡಮ್ ಇಲ್ಲೆಲ್ಲ?
ಹಾಂ, ಬಸ್ ಇದೆ.
ಏನೂ ಕೊರತೆ ಇಲ್ಲ ಮೇಡಮ್?
ಏನಿಲ್ಲ ಸರ್.
ಮೇಡಮ್, ಬಸ್ ಏನಾದರೂ ಬಂದ್ ಆಗಿದೆಯಾ ಹೆಂಗೆ?
ಬಸ್ ಏನು ಸ್ಟ್ರೈಕ್ ಏನು ಆಗಿಲ್ಲ ಸರ್, ನಾರ್ಮಲ್ ಥರನೇ ಇದೆ.
ಹಾಂ, ಪ್ರತಿದಿನದಂತೆ.
ಹಾಂ, ಪ್ರತಿದಿನ.
ಇವತ್ತು ಬಂದಿದೆ ಅಂತ ಅಂದ್ಬಿಟ್ಟು KRTC bus ಎಲ್ಲ ಜಾಸ್ತಿ ಅವೈಲೇಬಲ್ ಇಲ್ಲ ಅಂತ ಅಂದ್ಬಿಟ್ಟು, ಸೊ BMTC available ಇದೆ ಸ್ವಲ್ಪ ಅಂತ ಹೇಳ್ತಿದ್ದಾರೆ, ನೋಡ್ಬೇಕೀಗ.
ಹಾಂ ಮೇಡಮ್, ತಾವು ಎಲ್ಲಿಂದ ಬಂದ್ರಿ ಮೇಡಮ್ ಈಗ?
ಈಗ ನಾವು ಗಿರಿನಗರದಿಂದ ಇಲ್ಲಿಗೆ ಬಂದಿರೋದು.
ಅದರ ಬಸ್ ವ್ಯತ್ಯಯ ಏನಾದರೂ ಕಂಡು ಬಂತಾ?
ಆ ಥರ ವ್ಯತ್ಯಾಸ ಏನು ಕಂಡು ಬಂದಿಲ್ಲ. ಆಲ್ಮೋಸ್ಟ್ BMTC ಎಲ್ಲ ಓಡಾಡ್ತಾ ಇದೆ.
ಹಾಂ
ಸೊ ಇದು KRTC ಒಂದು ಮಾತ್ರ ಜಾಸ್ತಿ ಅವೈಲೇಬಲ್ ಇಲ್ಲ ಅಷ್ಟೆ.
ಅಲ್ಲ ಮೇಡಮ್, ಈಗ ಪ್ರತಿದಿನದಂತೆ ಸಂಚಾರ ಆಗ್ತಿದೆಯಾ ಅಥವಾ ಇಲ್ಲ?
ಆಗ್ತಾ ಇದೆ ನಾರ್ಮಲ್, ಇದು ಮಾಮೂಲಿ ಹೇಗೆ ಹೋಗೋದು ಅದೇ ಥರ ಬಸ್ ಓಡಾಡ್ತಾ ಇದೆ.
ಹಾಂ.
ಹೇಳ್ತಾ ಇರೋದು ಈ ರೀತಿ, ಇವತ್ತು ಯಾವುದೇ ರೀತಿ ತೊಂದರೆ ಇಲ್ಲ. ಕೆಎಸ್ಆರ್ಟಿಸಿ ಎಂಡಿ ಭರವಸೆಗೆ ತೃಪ್ತರಾಗದ ಸಾರಿಗೆ ಸಿಬ್ಬಂದಿ, ಸರ್ಕಾರದ ಭರವಸೆ ಒಪ್ಪಿಲ್ಲವೆಂದು ನೌಕರರು ಘೋಷಣೆ ಕೂಗಿದ್ದಾರೆ. ನಾವು ಒಪ್ಪೋದೇ ಇಲ್ಲ ಅಂತ ಹೇಳಿ ಘೋಷಣೆ ಕೂಗಿದ್ದಾರೆ ನೌಕರರು. ಕೆಎಸ್ಆರ್ಟಿಸಿ ಎಂಡಿ ಭರವಸೆಗೆ ಸಾರಿಗೆ ಸಿಬ್ಬಂದಿಗಳು ತೃಪ್ತರಾಗಿಲ್ಲ. ಯಾಕೆಂದ್ರೆ ಈಗ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲೇ ಅಕ್ರಮ್ ಪಾಷಾ ಅವರು ಹೇಳ್ತಾ ಇದ್ರು, ಏನೆಲ್ಲ ಸರ್ಕಾರದ ಮುಂದೆ ಮಾತನಾಡಿದ್ರು ಅಥವಾ ಸಿಎಂ ಮುಂದೆ ಮಾತನಾಡಿದ್ರು, ಸಾರಿಗೆ ಸಚಿವರ ಜೊತೆ ಮಾತನಾಡಿದ್ರು, ಆ ವಿಚಾರವನ್ನ ತಿಳಿಸ್ತಾ ಇದ್ರು. ಅದ್ಯಾವುದಕ್ಕೂ ಕೂಡ ಸಾರಿಗೆ ನೌಕರರು ಒಪ್ಕೊಂಡಿಲ್ಲ.
ದಿನಾಂಕವನ್ನ ನಿಗದಿ ಮಾಡೋದಕ್ಕೆ ಕೇಳ್ಕೊಂಡಿದ್ದೀವಿ. ಆಯ್ತು. ಸೊ ಇಂಥ ಸಂದರ್ಭದಲ್ಲಿ ನಾವುಗಳು ಸಹ ಸಂಘಟನೆಯ ಮುಖಂಡರನ್ನ ಕರೆದು ಮಾತನಾಡಿ ಮುಂದಿನ ನಿರ್ಧಾರಗಳನ್ನ ಕೈಗೊಳ್ಳುತ್ತೇವೆ ಅಂತ ಹೇಳಿ ಇವತ್ತು ತಾವು ತಮ್ಮಲ್ಲಿ ಕಳಕಳಿಯ ಮನವಿ, ತಾವುಗಳು ಈ ಒಂದು ನಿರ್ಧಾರವನ್ನ ಕೈಬಿಟ್ಟು ನಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. Thank you very much.
ನೋಡ್ತಾ ಇದೀವಿ, ಒಂದ್ ಕಡೆ ಸಾರಿಗೆ ನೌಕರರ ಮನವೊಲಿಸೋದು ಸರ್ಕಾರಕ್ಕೆ ದೊಡ್ಡ ಮಟ್ಟದ ತಲೆನೋವಾಗಿದೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಸರ್ಕಾರ ಹೇಳ್ತಾ ಇರೋದು ಈಗಾಗಲೇ ಕೋವಿಡ್ ಸಂದರ್ಭದಲ್ಲೂ ಕೂಡ ಒಂದು ವರ್ಷ ನಾನ್ ಪ್ರೊಡಕ್ಟಿವ್ ಟೈಮ್, ಆ ಪೀರಿಯಡ್ ಅಲ್ಲೂ ಕೂಡ ನಾವು ಸಂಬಳವನ್ನ ಕೊಟ್ಟಿದ್ದೀವಿ.
ದಿನಾಂಕವನ್ನ ನಿಗದಿ ಮಾಡೋದಕ್ಕೆ ಕೇಳ್ಕೊಂಡಿದ್ದೀವಿ.
ಹೀಗಾಗಿ 2025 ಏಪ್ರಿಲ್ ಇಂದ ವೇತನ ಪರಿಷ್ಕರಣೆ ಜೊತೆಯಲ್ಲಿ 26 ತಿಂಗಳ ಅರಿಯರ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.